ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ, ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ, ಏನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಗರುಕುಂ ಸಮಿತಿಯನ್ನು ಸರ್ಕಾರ ಆದೇಶ ಮಾಡಿರಲಿಲ್ಲ. ಸರ್ಕಾರದ ಮೇಲೆ ಒತ್ತಡ ಹೇರಿ ಈ ವರ್ಷದ ಏನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಗರುಕುಂ ಸಮಿತಿಯನ್ನು ಸರ್ಕಾರದಿಂದ ಆದೇಶ ಹೊರಡಿಸಿತ್ತು. ಸೊ ಆದೇಶದ ಹೊರಡಿಸಿದ ರೀತಿಯಲ್ಲಿ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಮಂಜುನಾಥ್ ಅವರು ಹಾಗೂ ನಮ್ಮ ಜೆ ಕೆ ಅವರು ಹಾಗೂ ನೀಲಮ್ನವರು ಒಂದು ಬಗರುಕುಂನ ಸದಸ್ಯರಾಗಿದ್ದಾರೆ. ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ತಹಸೀಲ್ದಾರರು, ಬಗರುಕುಂನ ಅಧ್ಯಕ್ಷರಾಗಿ ನಾನು ಕೂಡ ಕೆಲಸ ನಿರ್ವಹಿಸಲಿಕ್ಕೆ ಕರ್ನಾಟಕ ಸಂಖ್ಯೆ ಆದೇಶದ ಮೇರೆಗೆ ಏಳು ದಿವಸಗಳ ಮುಂಚೆನೇ ನಾವು ನೋಟಿಸ್ನ ಇಶ್ಯೂ ಮಾಡಿ ಇವತ್ತು ಫಸ್ಟ್ ಮೀಟಿಂಗ್ನ ನಾವು ಬಗರುಕುಂನ ಮಾಡಿದ್ವಿ. ಸಾಕಷ್ಟು ವಿಷಯಗಳು ಪೆಂಡಿಂಗ್ ಇರೋದ್ರಿಂದ ನನಗೆ ಬಗರುಕುಂ ಬೇಕಾಗಿತ್ತು. ಸೊ ಅದರಿಂದ ನಾನು ಕೂಡ ತುಂಬ ಸರ್ಕಾರಕ್ಕೆ ಒತ್ತಡ ಹೇರಿ ಯಾರನ್ನೇ ಕೊಡಿ, ಫಸ್ಟ್ ಬೇಗ ಕೊಡಿ ಅಂತ ಕೂಡ ಕೇಳಿದ್ದೆ. ಸೊ ಆ ಸಂದರ್ಭಕ್ಕೆ ಬಂದಾಗ ಇವತ್ತು ಫಸ್ಟ್ ಮೀಟಿಂಗಲ್ಲಿ ನಾವೆಲ್ಲ ಕೂತು ಒಂದು ಮೀಟಿಂಗ್ನ ಮಾಡಿ ಆದೇಶವನ್ನು ಸರ್ಕಾರಕ್ಕೆ ಕಳಿಸ್ತಾ ಇದ್ದೀವಿ. ಅದರಲ್ಲಿ ನನ್ನ ಒತ್ತಡ, ನಾನು ಮೊದಲೇ ಒಂದು ಕಂಡೀಷನ್ ಕೂಡ ಹಾಕಿದ್ದೆ ಸನ್ಮಾನ್ಯ ಸದಸ್ಯರಲ್ಲಿ. ಹಿಂದೆ ಆಗಿರ್ತಕ್ಕಂಥ ಕೆಲವು ಏನು ಅಲಾಟ್ಮೆಂಟ್ ಇದ್ದಾವೆ, ತಿರಸ್ಕೃತಗೊಂಡಿರೋದು ಮತ್ತು ಪುರಸ್ಕೃತಗೊಂಡಿರೋದು, ಆಗಿರ್ತಕ್ಕಂಥ ಮತ್ತು ಆಗದೆ ಇರ್ತಕ್ಕಂಥ ಎರಡು ಲೀಸ್ಟ್ ಬೇಕು ಅಂತ ಕೂಡ ನಾನು ಕೇಳಿದ್ದೀನಿ. ಟೂ ತೌಸಂಡ್ ಏಯ್ಟೀನಿಂದ ಟ್ವೆಂಟಿ ತ್ರೀ ತನಕ ನಾನು ಬರೋ ತನಕ ಆ್ಯಸ್ ಆಫ್ ನೋ ಈ ಫಸ್ಟ್ ಮೀಟಿಂಗ್ ತನಕ ಮೀಟಿಂಗ್ ತನಕ ಮುಳಬಾಗಲ್ ತಾಲೂಕಲ್ಲಿ ಎಷ್ಟು ಜನಕ್ಕೆ ಸಾಗುವಳಿ ಪತ್ರವನ್ನು ಕೊಟ್ಟಿದ್ದೀರಿ, ಯಾವ ಮನದ ಮಾನದಂಡ ಮೇಲೆ ಕೊಟ್ಟಿದ್ದೀರಿ, ನನಗೆ ಲೆಕ್ಕ ಬೇಕು ಅಂತ ಕೇಳಿದ್ದೀನಿ. ಲೆಕ್ಕ ಆಗೋ ತನಕ, ಈ ಹಳೇದ ಲೆಕ್ಕ ಆಗೋ ತನಕ ಹೊಸದನ್ನು ಯಾವುದೇ ಕಾರಣಕ್ಕೂ ಸಾಗುವಳಿ ಕೊಡಲಿಕ್ಕೆ ನಾನು ಟಮ್ ಕೊಡಲ್ಲ ಅಂತ ನೇರವಾಗಿ ಸದಸ್ಯರು ಹೇಳಿದ್ದೀನಿ. ಸೊ ಅದರಿಂದ ಮಾನ್ಯ ಕಾರ್ಯದರ್ಶಿಗಳಲ್ಲಿ, ನಮ್ಮ ನಮ್ಮ ತಾಲೂಕು ದಂಡಾಧಿಕಾರಿಗಳಲ್ಲಿ ಕೂಡ ನಾನು ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ಎಲ್ಲರೂ ಕೊಟ್ಟಿದ್ದೀವಿ. ನೆಕ್ಸ್ಟ್ ಬರ್ತಕ್ಕಂಥ ಮೀಟಿಂಗ್ ಒಳಗಡೆ ಮೀಟಿಂಗ್ ಒಳಗಡೆ ಇವತ್ತು ಹದಿನೆಂಟು ಸಾವಿರದ ಒಂಬೈನೂರ ಹದಿನೆಂಟರಿಂದ ಇಪ್ಪತ್ತ್ಮೂರು ತನಕ ಎಷ್ಟೆಷ್ಟು ಸಾಗುವಳಿ ಸಾಡು ಚೀಟಿಗಳು ಕೊಟ್ಟಿದ್ರಿ, ಯಾವ ಮಾನದಂಡದ ಮೇಲೆ ಕೊಟ್ಟಿದ್ರಿ, ಇವರ ಆಧಾರಿತವಂತ ಮೌಲ್ಯಗಳೇನು ಅಂತ ಕೂಡ ಕೇಳಿದ್ದೀವಿ. ಅದು ಕೊಟ್ಟಿದ್ದಾದ್ಮೇಲೆ ಮುಂದಿನ ಒಂದು ಮೀಟಿಂಗ್ಗೆ ಆದೇಶವನ್ನು ಹೊರಡಿಸಿದ್ವಿ. ಖಂಡಿತವಾಗ್ಲೂ ಹೆಲ್ತಿ ಕಾಂಪಿಟೇಷನ್ ಮತ್ತು ಹೆಲ್ತಿ ಒಂದು ಸಮಾಜ ಕಟ್ಟಲಿಕ್ಕೆ ಎಲ್ಲ ಒಂದು ಸದಸ್ಯರು ಕೂಡ ಕೇಳಿದ್ದಾರೆ. ಖಂಡಿತವಾಗ್ಲೂ ನಂದು ಮತ್ತು ತಹಸೀಲ್ದಾರ್ ಕೂಡ ಸಪೋರ್ಟ್ ಖಂಡಿತವಾಗ್ಲೂ ಇರುತ್ತೆ ಅಂತ ಹೇಳ್ತೀನಿ. ಸೊ ಅದರಿಂದ ಮುಂದಿನ ಮೀಟಿಂಗ್ ಕೂಡ ನೆಕ್ಸ್ಟ್ ಮಂತ್ ನಾವು ತಗೊಳ್ಳಿಕ್ಕೆ ಕೂಡ ನಾವು ಹೊರಡಿದ್ವಿ. ಅದರೊಳಗಡೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು ನಮಗೆ ಎಲ್ಲೆಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ರಿ, ಯಾವ ಮಾನದಂಡ ಮೇಲೆ ಕೊಟ್ಟಿದ್ರಿ ಅನ್ನೋದನ್ನ ನಮಗೆ ಲೀಸ್ಟ್ ಬೇಕು. ತಿರಸ್ಕೃತಗೊಂಡಿರೋದು ಏನು ರಿಯಾಲಿಟಿ ಆಗಿ ಮುಳಬಾಗಲ್ ತಾಲೂಕಲ್ಲಿ ಪಾಪ ಜಮೀನು ಇಲ್ದವರು ಯಾರು ಅಪ್ಲೈ ಮಾಡಿದ್ದಾರೆ ಅವ್ರಿಗೆ ಒಂದು ಬಿಡಿಗಾಸು ಜಮೀನು ಕೊಟ್ಟಿಲ್ಲ. ಇದು ಸತ್ಯದ ಮಾತು. ಐದು ವರ್ಷದಿಂದ ನಾನು ಪರಾಜಿತ ಅಭ್ಯರ್ಥಿ ಕೂಡ ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಹೋರಾಟ ಮಾಡ್ತಾ ಇದ್ದೆ. ನಾನು ತಮಾಷೆ ಎರಡು ಮೂರು ಮೀಟಿಂಗ್ ಕೂಡ ಮಾಡಿದ್ದೆ, ದಾಖಲಾತಿ ಬಿಡುಗಡೆ ಮಾಡಿದ್ದೆ. ನಿಜವಾಗ್ಲೂ ತಾಲೂಕು ಆಫೀಸ್ಗೆ ಅರ್ಜಿ ಬರ್ದು ಸತ್ತೋಗಿ ಅವ್ನ ಅರ್ಜಿ ಹಿಡ್ಕೊಂಡು ಅರ್ಜಿ ಹಿಡ್ಕೊಂಡು ಅರ್ಜಿ ಸತ್ತೋಗ್ಬೇಕು ಅವನು, ಓಕೆನಾ? ಇವ್ರುಗಳೇ ಫೋನ್ ಮಾಡಿ ನೀ ಕೆಂತ ಕಾವಲ್ಲ ನೀ ಕೆಂತ ಕಾವಲ್ಲ ಅಂತ ಫೋನ್ ಮಾಡಿ ಇವರೇ ಅಲಾಟ್ಮೆಂಟ್ ಮಾಡಿರ್ತಕ್ಕಂಥ ಸನ್ನಿವೇಶಗಳು ಸಂದರ್ಭಗಳು ದಾಖಲಾತಿ ನನ್ನ ಹತ್ರ ಇದೆ.
ಅದಲ್ವಾ? ಅಧಿಕೃತ ದಾಖಲಾತಿಗಳನ್ನ ಕೇಳ್ತಾ ಇದ್ದೀನಿ, ಆಯ್ತಲ್ವಾ? ಅದರಿಂದ ಅದಕ್ಕೆ ಒಂದು ಪ್ರಶ್ನೆ ಕೇಳಿದ್ದೀನಿ, ತಿರಸ್ಕೃತ ಅರ್ಜಿಗಳು ಎಷ್ಟಿದಾವೆ, ಏನಕ್ಕೆ ತಿರಸ್ಕೃತ ಮಾಡಿದ್ರಿ ಇವ್ನಿಗೆ? ನಿಜವಾಗ್ಲೂ ಬಡವ ಅರ್ಜಿ ಹಾಕಿದ್ರೆ ಇವ್ನಿಗೆ ಯಾಕೆ ಕ್ಯಾನ್ಸಲ್ ಮಾಡಿದಿರಿ?
ಫಿಫ್ಟಿ ತ್ರೀಯಲ್ಲಿ
ಈಗ ಕೊಟ್ಟಿರ್ತಕ್ಕಂಥವ್ರಿಗೆ ಯಾವ ಮಾನದಂಡ ಮೇಲೆ ಕೊಟ್ಟಿದ್ದೀರಿ? ಈ ಎರಡು ಪ್ರಶ್ನೆಗೆ ಉತ್ತರ ಆದಷ್ಟು ಬೇಗ ಬಗರುಕಮ್ಮಲ್ಲಿ ನಮ್ಮ ಕಾರ್ಯದರ್ಶಿಗೆ ಹೇಳಿದ್ದೀನಿ, ಜಿಲ್ಲಾಧಿಕಾರಿಗೆ ಹೇಳಿದ್ದೀನಿ, ಆದಷ್ಟು ಬೇಗ ಕೊಡ್ತೀವಿ. ಖಂಡಿತವಾಗ್ಲೂ ಯಾವುದೇ ಮುಲಾಜಿಲ್ಲದೆ ಅದನ್ನ ನಾವು ಮುಂದಿನ ಕ್ರಮ ಕೈಗೊಳ್ಳಕ್ಕಂತೂ ಖಂಡಿತವಾಗ್ಲೂ ರೆಡಿ ಇದೀವಿ ಅಂತ ಹೇಳ್ತಾ, ಸೊ ಮಾನ್ಯ ಸದಸ್ಯರೆಲ್ಲ ಸೇರಿ ಇವತ್ತು ಫಸ್ಟ್ ಮೀಟಿಂಗ್ ಮುಗಿಸ್ಕೊಟ್ಟಿದ್ದೀವಿ. ಖಂಡಿತವಾಗ್ಲೂ ಮುಳಬಾಗಿಲಿನ ಒಂದು ಹೆಸರನ್ನು ಉಳಿಸ್ಲಿಕ್ಕೆ ಭಗವಂತ ನಮಗೆ ಏನಕ್ಕೆ ಅವಕಾಶ ಕೊಟ್ಟಂತ ಗೊತ್ತಿಲ್ಲ, ಹೆಸರನ್ನು ಉಳಿಸ್ಲಿಕ್ಕೆ ಖಂಡಿತವಾಗ್ಲೂ ಸದಾ ಸಿದ್ಧವಾಗಿದ್ದೀವಿ. ಮುಳಬಾಗಿಲಿನ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸದಾ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ, ಇವತ್ತು ಮೇನು ನಮಗೆ ಪ್ರಾಬ್ಲಮ್ ಆಗ್ತಾ ಇರೋದೇ ನನಗೆ ತಾ ತಾಲೂಕು ಆಫೀಸಿಂದ. ಬಹುಶಃ ಮೂರು ತಿಂಗಳಿಂದ ಸಮಸ್ಯೆ ನನಗೆ ಕಾಣ್ತಾ ಇಲ್ಲ. ಕ್ರಮೇಣವಾಗಿ ಅದನ್ನು ಮುಂದಿನ ದಿನಗಳಲ್ಲಿ ಸಂಪೂರ್ಣ ಒಂದು ಸರ್ವಿಸ್ ಕೊಡಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ.
ಬೆಂಗಳೂರವ್ರಿಗೆಲ್ಲ ಕೊಟ್ಬಿಟ್ಟಿದ್ದಾರೆ, ಇಲ್ಲ ಅವ್ರ ವಾಸನೆ ಇರಲ್ಲ ಅಂತವ್ರಿಗೆಲ್ಲ ಕೊಟ್ಟಿದ್ದಾರೆ.
ಅಪ್ಪಾಜಿ
ಹಾಗೆ ನಾನು ಅದನ್ನೇ ಮೊನ್ನೆ ಸದ್ ನಾ ಮೊನ್ನೆ ಮಾಧ್ಯಮದರಲ್ಲೇ ಕೇಳಿದ್ದೀನಿ, ಎಷ್ಟು ಜನ ಕೊಟ್ಟಿದ್ದೀರಿ, ಯಾವ ಮಾನದಂಡದಲ್ಲಿ ಕೊಟ್ಟಿದ್ದೀರಿ, ಯಾರು ಕೊಟ್ಟಿದ್ದೀರಿ, ಲೀಸ್ಟ್ ಬೇಕು, ಪರ್ಫೆಕ್ಟ್ ಲೀಸ್ಟ್ ಹತ್ರ ಇದೆ, ಅದು ಬೇರೆ ಡೂಪ್ಲಿಕೇಟ್ ಕೊಡೋಕ್ಕಂತೂ ಸಾಧ್ಯ ಇಲ್ಲ.
ಅದನ್ನೇ ಒಂದು ಚರ್ಚೆ ಮಾಡಿದ್ವಿ, ಚರ್ಚೆ ಮಾಡಿದ್ವಿ.
ಸೊ ಕೊಟ್ಟಿದ್ದಾದ್ಮೇಲೆ ಯಾವ್ದನ್ನ ಕ್ಯಾನ್ಸಲ್ ಮಾಡ್ಬೇಕು ಅನ್ನೋದನ್ನ ನಾನು ಮಾಡಿ ಮುಂದಿನ ಕ್ರಮ ಕೈಗೊಳ್ತೀನಿ.
ಟೋಟಲ್ ಎಷ್ಟು ಅರ್ಜಿ ಬಂದಿದೆ ಸರ್ ಇವಾಗ? ನಿವೇಶನ ರೈತರು ಇದಾರಲ್ಲ, ಎಷ್ಟು ಅಪ್ಲಿಕೇಶನ್ ಬಂದಿದೆ ನಿಮ್ಗೆ?
ನಮ್ಮ ಹತ್ರ ಅರ್ಜಿಗಳು ಜಾಸ್ತಿ ಇದಾವೆ, ಅರ್ಜಿಗಳು ಸಿಕ್ಕಾಪಟ್ಟೆ ಇದಾವೆ.
ಮೇಡಮ್
ಹದಿನಾಲ್ಕು ಸಾವಿರ ಅರ್ಜಿ ಅರ್ಜಿಗಳಿದಾವೆ, ಹದಿನಾಲ್ಕು ಸಾವಿರ ಅರ್ಜಿಗಳಿದಾವೆ. ಅದರಲ್ಲಿ ಈ ಮಹಾನ್ ಭಾವರಿಗೆ ಕೊಟ್ಟಿದ್ರೆ, ಕೆಲವ್ರಿಗೆ ಅಲಾಟ್ ಮಾಡಿದ್ರಲ್ಲ, ಯಾವ ಮಾನದಂಡ ಮೇಲೆ ಕೊಟ್ಟಿದ್ದೀರಿ, ಅದ್ರ ಮಾನದಂಡ ಏನು?
ಯಾಕೆ ಸರ್?
ಯಾರು ಒಬ್ಬ ದುಡ್ಡಿರ್ತಕ್ಕ ದುಡ್ಡಿಲ್ದ ವ್ಯಕ್ತಿಗಳಿಗೆ, ನಿಜವಾದ ಜಮೀನಿಂದ ವ್ಯಕ್ತಿಗಳಿಗೆ, ನಿರಾಶ್ರಿತರಿಗೆ ಒಂದು ಅಗಳ ಜಮೀನು ಮುಳಬಾಗಿಲು ಕೊಟ್ಟಿಲ್ಲ, ನೀವು ಕೊಟ್ಟಿಲ್ಲ. ಯಾರ್ಯಾರಿಗೆ ದುಡ್ಡಿದೆ, ಯಾರು ತೋಳ್ಬಲ ಇದೆ, ಯಾರು ಹಣಬಲ ಇದೆ ಅಂತವ್ರಿಗೆ ಇಲ್ಲಿ ಅಲಾಟ್ಮೆಂಟ್ ಆಗಿದೆ. ಅವನು ಬೆಂಗಳೂರನು, ಅವನು ಅವನಿಗೂ ಊರಿಗೆ ಸಂಬಂಧನೇ ಇಲ್ಲ, ಅವನಿಗೆ ಇಲ್ಲಿ ಸಾಗುವಳಿ ಮಾಡ್ಕೊಟ್ಟಿದ್ದೀರಿ ಹೈವೇದಲ್ಲಿ, ದೇವರ ಸಮುದ್ರದ, ಅದು ನನ್ನ ಪಂಚಾಯತಿ ಜಾಸ್ತಿ ಮಾಡ್ಕೊಟ್ಟಿದ್ದೀರಿ ಅದಲ್ಲ.
ದೇವರ ಸಮುದ್ರದಲ್ಲಿ ಜಾಸ್ತಿ.
ಇದು ನಮ್ಮಿಬ್ರಿಗೂ ಪ್ರತಿಷ್ಠಿತ, ಇಬ್ರಿಗೂ ಒಂದೇ ಪಂಚಾಯತಿ, ಯಾರಿಗೂ ತಹಸೀಲ್ದಾರ್ಗೂ ಮತ್ತು ಎಮ್ ಎಲ್ ಎ ಒಂದೇ ಪಂಚಾಯತಿ, ಇಬ್ರಿಗೂ ಈಗ ನಮಗೆ ಪ್ರತಿಷ್ಠೆ ಇದೆ.
ನಮ್ಗದೇ ನಾನು ಅಲ್ಲಿ
ನೀನು ಅದೇನಲ್ಲ. ಅದರಿಂದ ನಮಗೆ ಸಂಪೂರ್ಣವಾಗಿ ಮಾಹಿತಿ ಟೈಮ್ ತಗೊಂಡಿದ್ದಾರೆ, ಡಿ ಸಿ ಅವ್ರು ಟೈಮ್ ತಗೊಂಡಿದ್ದಾರೆ, ಕೊಟ್ಟಿದ್ದಾರೆ. ಮುಂದಿನ ಕ್ರಮ ಮುಂದಿನ ಮೀಟಿಂಗಲ್ಲಿ ನಾನು ಕೈಗೊಳ್ತೀನಿ.
ಎಷ್ಟಾಗಿದೆ ಸರ್? ಅಂಥದ್ದು ಎಷ್ಟಾಗಿದೆ?
ಹೇಳಕ್
ಸಾಕು.
ಸಾಕಷ್ಟಾಗಿದೆ, ಬರ್ಲಿ ಆಚೆಗೆ ಹೇಳ್ತೀನಿ, ಈಗ ಬೇಡ, ಎಲ್ಲ ರಿವೀಲ್ ಮಾಡೋದು ಬೇಡ, ನಿಮ್ಮ ಮುಂದೆ ರಿವೀಲ್ ಮಾಡ್ತೇನೆ.
ನಮ್ಗಿನ್ನೂ ಬರ್ಬೇಕು, ನಮ್ಮ ಹತ್ರ
ಕೊಟ್ಟಿ ಕೇಳಿದ್ದೀವಿ.
ಈ ಕ್ಷಣಕ್ಕೆ ಈ ಕ್ಷಣಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ.
ಬಂದ್ಮೇಲೆ ಗೊತ್ತಾಗ್ತದೆ.
ಅಲ್ಲ, ಈ ಹಗರಣಗಳಾಗಿದೆಯಲ್ಲ, ಕಾಂಗ್ರೆಸ್ ದರಖಾಸ್ತು
ಅಲ್ಲ ಅಲ್ಲ ಹಗರಣ ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಇಲ್ಲ ಒಂದು ನಿಮಿಷ ಒಂದು ನಿಮಿಷ ಹಗರಣ ಆಗಿ ಹಗರಣ ಅನ್ನೋ ಪದ ಈಗ ಬರೋದಿಲ್ಲ,
ಆಯ್ತು, ಕೇಳಪ್ಪ, ಏನಿದೆ
ಅಲ್ಲ
ನಿಮಿಷ.
ಗೊತ್ತಾದ್ಮೇಲೆ
ಆಗಿದ್ರೆ
ಪ್ರೂಫ್ ಆದ್ಮೇಲೆ
ಗೊತ್ತಾದ್ಮೇಲೆ
No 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 no
proof ಆಗ್ಬೇಕು.
proof ಆಗ್ಲಿ first ಇರಿ, ಪ್ರೂಫ್ ಆಗ್ಲಿ ಇರಿ.
no back in words, ಹಗರಣ ಅನ್ನೋದು ಈಗ ಬರೋದಿಲ್ಲ.
ಪಾ ಯಾವ period ಅಂತ ಗೊತ್ತಿಲ್ಲ.
ಸತ್ಯ ಸತ್ಯಗಳು ಲೋಪಗಳು ಆಚೆಗೆ ಬಂದಾಗ ಇದು ಇಲ್ಲಿಗಲ್ ಮಾಡಿ ಅಂದ್ಮೇಲೆ ಬರ್ತದೆ.
ಇಲ್ಲಿಗಲ್ ಆಗಿದ್ರೆ ನೀವು ಶಾಸಕರ ಕೈ ಕೈ ಜೋಡಿಸ್ತೀರಾ ಅಂತ.
ಹೌದು, ಹಂಡ್ರೆಡ್ ಪರ್ಸೆಂಟ್
ಕೈ
ಏ ಜೋಡಿಸಿ
ಜೋಡಿಸ್ತೀವಿ,
ಜೋಡಿಸ್ತೀವಿ, ಕೈ
ಇನ್ನೇನು
ಹಂಡ್ರೆಡ್ ಪರ್ಸೆಂಟ್ ಜೋಡಿಸ್ತೀವಪ್ಪ.
ಜೋಡಿಸಿದ್ದಕ್ಕೆ ನಿಮ್ಗೆ
ಪಕ್ಷಾತೀತ ಕೆಲಸ ಮಾಡ್ತಾರೆ ರೈತರು.
ನೋಡಿಲಿ, ಅದಕ್ಕೋಸ್ಕರ
ನಮ್ಮ ತಾಲೂಕಿನವ್ರಿಗೆ ಜಮೀನು
ಎಲ್ಲ ಜೆ ಡಿ ಎಸ್ ಶಾಸಕರಿದ್ದಾರೆ, ನೀವು
ಕಮಿಟಿ ಅಧ್ಯಕ್ಷರು ಅವರು, ನಾವು ಸದಸ್ಯರು, ಅರ್ಥ ಆಯ್ತಾ?
ಸುಕುಮಾರ್, ನಮ್ಮ ರೈತರು ನಮ್ಮ ತಾಲೂಕವ್ರಿಗೆ ಭೂಮಿ ಇದ್ದವ್ರಿಗೆ ಭೂಮಿ ಕೊಟ್ಟಿದ್ರೆ ನಾವು ಅದನ್ನೇನು ತಿರಸ್ಕಾರ ಮಾಡಕ್ ಹೋಗುದಿಲ್ಲ. ಎಲ್ಲೋ ಬೆಂಗಳೂರು, ಹೊಸಕೋಟೆ, ಮಾಲೂರು ಕಡೆ ಇರೋರಿಗೆಲ್ಲ ಜಮೀನು ಕೊಟ್ಟಿದ್ದಾಗ ಶಾಸಕರು ಅಂತ ಫೈಲ್ ಕಂಡಿಡ್ಕೊಂಡಾಗ ಅವ್ರಿಗೆ ಸಹಮತ ಕೊಡಿದಾಗ ನಾವು ರೆಡಿ ಇದ್ದೀವಿ.
ನೋಡಿ, ಈ ಕಮಿಟಿ
ನಾನು ಫಸ್ಟ್ ಮೀಟಿಂಗ್ ಅಲ್ಲಿ ಅಲ್ಲ
ನಾವು ನಮ್ಮ ನಮ್ಮ ರೈತರು
ಬೇರೆ
ನಾನು ನಿಮಿಷ, ನಾನು ಫಸ್ಟ್
ಈ ಕಮಿಟಿ ಈ
ಇಲ್ಲ ಹಂಗಿಲ್ಲ, ಶಾಸಕರ ಜೊತೆ ನಾವು ಕೈ ಜೋಡಿಸ್ತೀವಿ, ತಹಸೀಲ್ದಾರ್ ಇದ್ದಾರೆ, ನಾವೆಲ್ಲ ಬಡವ್ರಿಗೆ ಕೊಡೋದು, ಅವರು ಬಡವ್ರಿಗೆ, ನಾವು ಬಡವ್ರಿಗೆ.
ಮೀಟಿಂಗ್ ಅಲ್ಲಿ ನಿಮಿಷ
ನಿಜವಾದ ಬಡವ್ರು ಕೊಡ್ಬೇಕಂದ್ರೆ ನಮ್ಮ ಉದ್ದೇಶ. ಶಾಸಕರು ಮನವಿ ಮಾಡಿದ್ದೀವಿ.
ಅರ್ಹ ಫಲಾನುಭವಿ
ಇಲ್ಲಿ ಪಕ್ಷ ಪಕ್ಷಾತೀತ ಬರಲ್ಲ ಈ
ಈಗಾಗಲೇ ಏನ್ ಮಾಡಿದ್ದಾರೆ ಅಂದ್ರೆ,
ಎಲ್ಲ ಜನ ಮಾತಾಡ್ಕೊಂಡಾರ, ಅಲ್ಲಿ M L A J D S ಇದ್ದಾರೆ,
ಕಮಿಟಿಯಲ್ಲಿ.
ಇಲ್ಲ, ಅದು
ಇಲ್ಲ, ನಾವು ಒಗ್ಗಟ್ಟಾಗಿ
ಇವ್ರು ಹೋಗಿ
ಏನಾಗಲ್ಲ,
ಪಕ್ಷ ಬೇರೆ, ಇದು ಬೇರೆ.
ಅವ್ರ ಆ ತರ
ಎಲ್ಲ ಒಂದೇ.
ಅದಕ್ಕೆ ನಿಮ್ಮ ಸಹಕಾರ ಮೂರ್ ಜನ
ಇದೆ, ಸಹಕಾರ ಇದೆ.
ಏ ಸರ್ಕಾರ ಇದಪ್ಪ, ಯಾಕಿಲ್ಲ?
ನೋಡಪ್ಪ, ನಾನು ಹೇಳ್ತೀನಿ ನೋಡಿ ಶಿವಕುಮಾರ್, ಪಕ್ಷ ಬೇರೆ, ಶಾಸಕರೇ ನಮ್ಮ ಶಾಸಕರೇ ಅವರು.
ಹಾ
ನಮ್ಮ ನಾವು ಮತದಾನ ಮಾಡದೇ ಇದ್ರು ಕೂಡ ಅವ್ರು ನಮ್ಮ ಶಾಸಕರು. ಅವರು ಈಗ ಮಹತ್ವ ಸಾಗುವಳಿಗೆ ಅಧ್ಯಕ್ಷರು ಬೇರೆ. ಅವ್ರಿಗೆ ನಾವು ಸಹಕಾರ ಮಾಡಬೇಕು, ಅವ್ರು ನಮಗೆ ಸಹಕಾರ ಮಾಡಬೇಕು. ಏನ್ ನ್ಯಾಯ ಇರ್ತದೆ ಅದು ನ್ಯಾಯ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ.
ಒಳ್ಳೆ ಕೆಲಸ ಮಾಡೋದಕ್ಕೆ ಎಲ್ಲ ಕೈ ಜೋಡಿಸ್ತೀವಿ ಅಷ್ಟೇ.
ನಾವು ಬಡವರಿಗೆ ಜಮೀನು ನೀಡಬೇಕು. ಮುಖ್ಯವಾಗಿ ನಮ್ಮ ಏನು ನಮ್ಮ ಸಮಿತಿ ಅಧ್ಯಕ್ಷರಾಗಿದ್ದಾರೆ, ನಾನು ಅಧ್ಯಕ್ಷರಲ್ಲಿ ಕೇಳಿದ್ದೀನಿ, ಅವಾಗಲೂ ಮಾತಾಡಿದ್ದೀನಿ. ನಾವು ಈಗಾಗಲೇ ಬಡವರು ಅನ್ಯಾಯ ಆಗಿದ್ದಾರೆ, ಆ ಬಡವರನ್ನ ಎತ್ತಿಡಿಯೋಣಪ್ಪ. ನಾವು ನಮ್ಮ ತಹಸೀಲ್ದಾರ್ ಮೇಡಮ್ ಕಾರ್ಯದರ್ಶಿ ಆಗಿದ್ದಾರೆ, ಅವರು ಸಹಕರಿಸ್ತಾರೆ, ನಾವೆಲ್ಲರೂ ಸಹಕರಿಸ್ತೀವಿ ಅಂತ ನಾವು ಬಲ ಕೊಡ್ತೀವಿ ಅಂತ ಹೇಳಿದ್ವಿ. ಆ ರೀತಿ ನಾವು ನಡ್ಕೊಂಡು ಹೋಗ್ತೀವಿ, ಅವರು ಅದೇ ರೀತಿ ನಮ್ಗೆ ನಡ್ಕೊಳ್ತೀವಿ ಅಂತ ಹೇಳಿ ಮಾತಾಡಿದ್ರೆ ನಾವು ಅದೇ ರೀತಿ ನಡ್ಕೊಂಡು ಹೋಗ್ತೀವಿ.
ಯಾವ ಯಾವ ಅವಧಿಯಲ್ಲಿ ಆಗಿರೋದು?
ಏನು ಹದಿನೆಂಟು ಹದಿನೆಂಟರಿಂದ ಇಪ್ಪತ್ಮೂರು
ಅವಧಿ ಅವಧಿ.
ಅಂದ್ರೆ ನೀವು ಬಡವರ ಪರವಾಗಿ
ಟ್ವೆಂಟಿ ಟೂ
ಕೆಲವರು ಪ್ರಕಾಶ್, ಕೆಲವರು ಫಿಫ್ಟಿ ಐವತ್ಮೂರು ಐವತ್ತೇಳು ಅರ್ಜಿಗಳು ಬಡವ್ರದ್ದೆಲ್ಲ ಕೈ ಬಿಟ್ಬಿಟ್ಟಿದ್ದಾರೆ. ಕಂಪ್ಯೂಟರ್ ಗೇಟ್ಸ್ ಅಪ್ಲೋಡ್ ಮಾಡಿಲ್ಲ. ಯಾರು ದುಡ್ಡಿದ್ದು ಕೊಟ್ಟಿದ್ದಾರೆ ಅವ್ರಿಗೆಲ್ಲ ರೆಫರೆನ್ಸ್ ಕೊಟ್ಟಿದ್ದಾರೆ. ನಿಜವಾದ ಬಡವರು ಅಲ್ಲೇ ಸತ್ತಿದ್ದಾರೆ, ಕೊಯ್ಲೆಲ್ಲ ಕೊಯ್ಲು ಕೂಡ ಇಲ್ಲ, ನಾಪತ್ತಾಗಿ. ಅದಕ್ಕೆ ತಹಸೀಲ್ದಾರ್ ಮೇಡಮ್ಗೆ ಎಮ್ ಎಲ್ ಎ ಕೂಡ ನಾವು ತಿಳಿಸಿ ಗಮನ ತಿಳಿಸಿದ್ದಾರೆ.
ನಾವು ಎಲ್ಲ ಮಾಡಿಬಿಟ್ಟಿದ್ದಾರೆ ಅನ್ಯಾಯ ಅಂತ ನಾವು ಹೇಳಲ್ಲ, ಕೆಲವರು ಕೊಟ್ಟು ಇರ್ಬೋದು, ನೋಡ್ತೀವಿ.
ನಿಮಿಷ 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 ನನಗೆ ನನಗೆ ಬಂದಿದ್ದ ಮಾಹಿತಿ ಸಾಕಷ್ಟು ವಿಷಯಗಳು ವರ್ಷಗಳಿಂದ ಇದು ಹಿಂದೆ ಬಿದ್ದಿದ್ದೀನಿ, ಬಂದಿರೋ ಮಾಹಿತಿಗಳು ಸಾಕಷ್ಟು ದಾಖಲಾತಿಗಳು ಇಲ್ಲಿ ದಾಖಲಾತಿಗಳಿಲ್ಲ.
ಇಲ್ಲ
ನಮ್ಮ ತಾಲೂಕು ಆಫೀಸಲ್ಲಿ ದಾಖಲಾತಿಗಳಿಲ್ಲ. ಈ ದಾಖಲಾತಿ ಕಳ್ತನ ಆಗಿದೆ. ಬಹುಶಃ ಭೂಮಿ ಕಳ್ತನ ಆಗಿರೋದು ನಾನು ನೋಡಿದ್ದೀನಿ, ದಾಖಲಾತಿ ಕಳ್ತನ ಆಗಿರೋದು ಫಸ್ಟ್ ಟೈಮ್ ಆಫೀಸಲ್ಲಿ ನೋಡ್ತಾ ಇರೋದು
ದಾಖಲಾತಿ ಕಳ್ತನ ಆಗೋದು, ಭೂಮಿ ಕಳ್ತನ ಆಗಲ್ಲ.
ಅದಲ್ವಾ? ಇಲ್ಲಿ ಏನಾಗಿದೆ, ಅಲಾಟ್ಮೆಂಟ್ ಆಗಿರ್ತಕ್ಕಂಥ ದಾಖಲಾತಿಗಳು ಇಲ್ಲ ಇಲ್ಲಿ.
ಕರೆಕ್ಟ್.
ಸೊ ನಾನು ಫಸ್ಟ್ ಕೇಳಿದ್ದೀನಿ, ಫಸ್ಟು ಇದು ಎಷ್ಟು ಜನಕ್ಕೆ ಸಾಗುವಳಿ ಕೊಟ್ಟಿದ್ದ ದಾಖಲಾತಿ ಕೊಡಿ, ಅದಾಗ ತನಕ ಮುಂದಿನ ಮೀಟಿಂಗ್ ಅದು ನಾನು ಮಾಡಲ್ಲ. ಯಾಕಂದ್ರೆ ಇವತ್ತು ನೋಡಿ ಸರ್, ನಾನು ಒಬ್ಬ ಬಡವನಾಗಿ ಒಬ್ಬ ಶ್ರೀ ನಾನು ಬಂದಿದ್ದೀನಿ ಇಲ್ಲಿಗೆ, ಅರ್ಥ ಆಯ್ತು ನಿಮಗೆ. ನಾನು ಟಮ್ ಕೊಡ್ಬೇಕಾದ್ರೆ ಇನ್ನೊಬ್ರಿಗೆ ಅನ್ಯಾಯ ಮಾಡಿ ನಾನು ಕೊಡೋಕ್ಕಾಗಲ್ಲ. ಈ ಸುಮಾರು ಟೂ ತೌಸಂಡ್ ಏಯ್ಟೀನಿಂದ ಈ ಎರಡು ಸಾವಿರದ ಮುನ್ನೂರ ಹನ್ನೆರಡು ಎಕರೆ, ಸಾವಿರಾರು ಎಕರೆಗಳು ಸಾವಿರಾರು ಎಕರೆಗಳು ಇವತ್ತು ಶ್ರೀಮಂತರ ಪಾಲಾಗಿದೆ, ಶ್ರೀಮಂತರ ಪಾಲಾಗಿದೆ. ಒಬ್ಬೊಬ್ಬರಿಗೆ ಮೂರು, ನಾಲ್ಕು, ಎಂಟು, ಹನ್ನೆರಡು, ಹದಿನೈದು ಎಕರೆ ಕೂಡ ಅಲಾಟ್ ಮಾಡಿದ್ದಾರೆ. ಆಸ್ ಪರ್ ಕಾನೂನು ಪ್ರಕಾರವಾಗಿ ಇವತ್ತೇನು ಆದೇಶ ಮಾಡಿದ್ದಾರೆ, ಯಾರಿಗೆ ಇವತ್ತು ಜಮೀನಿಲ್ಲ ಅವ್ರಿಗೆ ಅರ್ಜಿ ಮುಖಾಂತರ ತಗೊಳ್ಳಿ ಅಂತ ಹೇಳಿರೋದು, ಆಯ್ತಲ್ವಾ? ಸೊ ಅದನ್ನು ಬಿಟ್ಬಿಟ್ಟು ನೀವು ಬಲಾಢ್ಯರಿಗೆ ಮಾಡಿಕೊಟ್ರೆ ಇದನ್ನು ಒಪ್ಪೋ ಪರಿಸ್ಥಿತಿ ನಾವಿಲ್ಲ, ಬಿಡೋ ಪ್ರಶ್ನೆ ನಾವಿಲ್ಲ. ಅದನ್ನ ಅದನ್ನ ಬೇರೆಯವ್ರಿಗೆ ಹೇಳ್ಕೊಳ್ಳಿ, ಆಯ್ತಲ್ಲ?
ಇಲ್ಲ, ಅದನ್ನ ವಶ ಪಡ್ಕೊಡ್ತೀವಿ ನಾವು.
ನಾನು ಫಸ್ಟ್ ಕಮಿಟಿಯಲ್ಲಿ ಒಂದು ಮಾತು ಕೇಳಿದ್ದೀನಿ, ನಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹಿಂಗಿರುತ್ತೆ, ಸಪೋರ್ಟ್ ಮಾಡ್ತೀರಾ ಇಲ್ವೋ?
ಅವ್ರು ಹೇಳಿದ್ದಾರೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀವಿ, ನಮ್ಮದು ರೂಲ್ಸ್ ಅದೇ ಅಂತ ಹೇಳಿದ್ದಾರೆ.
ಕೆಲವು ಮೇಡಮ್ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಫಿಫ್ಟಿ ತ್ರೀ ಐದು ಕಿಲೋಮೀಟರ್ ಒಳಗಡೆ ಇರೋ ಕೊಟ್ಟಿದ್ದಾರೆ ಸಾಗುವಳಿ ಅಂಥವ್ರು ಕೂಡ ಕ್ಯಾನ್ಸಲ್ ಮಾಡಿ.
ಅರ್ಥ ಆಯ್ತು ನಮಗೆ? ಸೊ ತಾಲೂಕು ನಾನು ಕೆಲವು ವಿಚಾರನ ಗಮನಕ್ಕೆ ತಂದಿದ್ದೀನಿ, ನಮಗೆ ಕ್ವಿಕ್ ಆಕ್ಷನ್ ತಗೊಂಡಿದ್ದಾರೆ. ಸೊ ಮುಂದಿನ ದಿವಸದಲ್ಲೂ ಕೂಡ ನಾನು ಮತ್ತು ನಮ್ಮ ಕಾರ್ಯದರ್ಶಿಯವರು ಖಂಡಿತವಾಗ್ಲೂ ನಾವು ಬೇರೆ ಒಂದು ಪದಕ್ಕೆ ಬೇರೆ ಒಂದು ಗುಂಪಿಗೆ ಸೇರ್ತಕ್ಕಂಥ ವ್ಯಕ್ತಿಗಳಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ಬಹುಶಃ ನಿಮ್ಮ ಸಪೋರ್ಟು ಕೂಡ ಸಮಾಜ ಕಟ್ಟಲಿಕ್ಕೆ ಕೂಡ ಇರಲಿ ಅಂತ ನಾನು ಕೇಳ್ತೀನಿ. ಅದು ಅದರಿಂದ ದಯವಿಟ್ಟು, ಯಾಕಂದ್ರೆ ನಮ್ಮದು, ಯಾಕಂದ್ರೆ ನೀವೆಲ್ಲೇ ಹೋದ್ರೂ ಕೂಡ ಮುಳಬಾಗಿಲು ಅಂತ ಹೇಳಿ, ನಾನೆಲ್ಲೇ ಹೋದ್ರೂ ಮುಳಬಾಗಿಲು ಅಂತ ಹೇಳ್ತೀನಿ. ನಾವು ಯಾರು ನಮ್ಮೂರು ಅಂತ ಹೇಳಲ್ಲ, ಮುಳಬಾಗಿಲು ಅಂತ ಹೇಳ್ತೀನಿ. ಆ ಮುಳಬಾಗಿಲಿಗೆ ಒಳ್ಳೆ ಹೆಸರು ಬರ್ಬೇಕಂದ್ರೆ ನಾವೆಲ್ಲ ಸೇರಿ ಒಳ್ಳೆ ಹೆಸರನ್ನ ಕಟ್ಟಬೇಕಾಗುತ್ತೆ ಸರ್. ನನಗೆ ಒಂದು ಮಾತು ಹೇಳ್ತೀನಿ ಸರ್, ನಾನು ರಾಜಕಾರಣಿಯಲ್ಲಿ ಲಾಸ್ಟ್ ಆದ್ರೂ ಪರವಾಗಿಲ್ಲ, ಸರ್ವಿಸ್ ಮಾಡೋದು ಸಾಕು ನನಗೆ, ಅದಲ್ವಾ? ಮಾಡಬಾರ್ದೆಲ್ಲ ಕೆಲಸ ಮಾಡಿ ಈ ಇದನ್ನು ಕುಲ್ಗೆಡಿಸೋ ಹೋಗಿ ನಾನು ರೆಡಿ ಇಲ್ಲ. ಸೊ ಅದರಿಂದ ಎಲ್ಲ ಸದಸ್ಯರ ಕೋರಿಕೆ ಮೇರೆಗೆ ರೆಸೊಲ್ಯೂಷನ್ ಪಾಸ್ ಮಾಡಿದ್ವಿ. ನೆಕ್ಸ್ಟ್ ಮೀಟಿಂಗ್ ಒಳಗಡೆ ಈ ದಾಖಲಾತಿಗಳನ್ನು ಒದಗಿಸ್ತಕ್ಕದ್ದು ಅಂತ ಹೇಳಿದ್ವಿ. ಈ ಸಬ್ಜೆಕ್ಟ್.
ಅರ್ಹ ಫಲಾನುಭವಿ ಯಾವಾಗ ಜಮೀನು ಯಾವಾಗ ಕೊಡ್ತಾರೆ ಅರ್ಹ ಫಲಾನುಭವಿಗೆ?
Yes, exactly exactly ನೆಕ್ಸ್ಟ್ ಮೀಟಿಂಗಲ್ಲಿ ನೆಕ್ಸ್ಟ್ ಮೀಟಿಂಗಲ್ಲಿ ಇನ್ನೊಂದು ವಿಶೇಷ ನಮ್ಮ ತಂಡ ಏನು ಹೇಳಿದ್ದು, ನಾನು ಮೊದಲೇ ಹೇಳಿದ್ದೀನಿ ಸರ್, ಯಾವುದೇ ಕಾರಣಕ್ಕೂ ನಾನು ಕೂತ್ಕೊಂಡು ಟಮ್ ಕೊಡೋದಿಲ್ಲ. ಯಾರ್ಯಾರಿಗೆ ಅಲಾಟ್ಮೆಂಟ್ ಮಾಡ್ತೀವೋ ನಿಜವಾದ ಅಲ್ಲಿ ಹೋಗಿ ಸ್ಪಾಟ್ ಚೆಕ್ ಮಾಡಿಕೊಂಡು ಸ್ಪಾಟಲ್ಲಿ ಬಂದೇ ನಾನು ಕೊಡ್ತೀನಿ.
ಅಲ್ಲಿ ಕೊಡು.
ಸರ್, ಈಗ ನನ್ನ ನೇರ ಪ್ರಶ್ನೆ
ಹೇಳಿದ್ದೀವಿ, ಕೊಡ್ತಾರೆ.
ಸರ್, ನನ್ನ ನೇರ ಪ್ರಶ್ನೆ ಮೇಡಮ್ ಅವ್ರಿಗೆ, ಈಗಾಗಲೇ ಕಳೆದ ಮೂರು ಟರ್ಮಿಂದ ಅವರೇ ಸದಸ್ಯರಾಗಿದ್ದಾರೆ. ಈಗ ಕಳೆದ ಬಾರಿ ಆಗಿದೆ ಆಗಿದೆ ಅಂತ ಇದ್ದಾರೆ. ಅವ್ರು ಇದ್ರಲ್ವಾ, ಹಾಗಾದ್ರೆ ಆಗಿದೆ ಮೇಡಮ್? ಯಾಕಂದ್ರೆ ನೀವು ಮೂರು ಟರ್ಮಿಂದ ನೀವೇ ದರ್ಗಾ ಸಮಿತಿ ಸದಸ್ಯರು, ನಿಮ್ಮ ಅವಧಿಯಲ್ಲಿ ಆಗಿದೆ ಅಂತ ಅವರು ಎಲ್ಲರೂ ಆರೋಪ ಮಾಡ್ತಾರೆ.
ಹೌದು.
ನೀವು ಅದಕ್ಕೇನು ಹೇಳ್ತೀರಿ?
ಆ ಆರೋಪ ಮಾಡ್ತಾ ಇದ್ದಾರೆ, ಇನ್ನು ಸಾಬೀತಾಗಿಲ್ವಲ್ಲ.
ಅಲ್ಲ, ಅಷ್ಟು ಇದ್ರಲ್ಲಿ ಹೇಳ್ತಾ ಇದ್ದಾರೆ ಶಾಸಕರೇ ಹೇಳ್ತಾ ಇದ್ದಾರೆ.
ಸಾಬೀತಾಗ್ಲಿ. ಇವಾಗ ಆರೋಪ ಮಾಡ್ತಾ ಇದ್ದಾರೆ ಸಾಹೇಬರು, ಸಾಬೀತಾಗ್ಲಿ. ಅದ್ರಲ್ಲಿ ಏನಾದ್ರು ಹಗರಣ ನಡೆದಿದ್ರೆ ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ.
ಅಲ್ಲ, ಯಾಕಂದ್ರೆ ನಿಮ್ಮ ಅವಧಿ ಇದೆ ಅಂತ ಹೇಳ್ತಾ ಇದ್ದಾರೆ ಅದಕ್ಕೆ.
ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ. ಹಗರಣ ಆಗಿದೆ ಅಂತ ನೀವು ಕೇಳ್ತೀವಿ, ಹಗರಣ ಆಗಿದ್ರೆ ಅದರಿಂದ ಏನಾದ್ರು ಲೋಪಗಳು ನಡೆದಿದ್ರೆ ಅವ್ರಿಗೆ ಸಪೋರ್ಟ್ ನಾವು ಕೊಡ್ತೀವಿ.
ನಾನು ರೆಸೊಲ್ಯೂಷನ್ ಬುಕ್ ಚೆಕ್ ಮಾಡಿದೆ, ಈಗ ರೆಸೊಲ್ಯೂಷನ್ ಬುಕ್ ಚೆಕ್ ಮಾಡಿದೆ, ಸಾಕಷ್ಟು ಮೀಟಿಂಗಲ್ಲಿ ಒಬ್ಬ ಸದಸ್ಯ ಮಾನ್ಯ ಸದಸ್ಯ ಸೈನೇ ಇಲ್ಲ. ನಾನು ಎಲ್ಲ ಬುಕ್ಸ್ ತರ್ಸ್ಕೊಂಡಿದ್ದೀನಿ, ಬರೋಕ್ಕಿಂತ ಮುಂಚೆ ಎಲ್ಲ ಬುಕ್ಸ್ ತರ್ಸ್ಕೊಂಡಿದ್ದೀನಿ.
ಅದು ಇವಾಗ ಇವಾಗ ಗೊತ್ತಾಯ್ತು ನನಗೆ.
ಎಲ್ಲ ಮಂದಿನ ಸೈನ್ ಅಂತಂದ್ರೆ ಗೊತ್ತೇ ಇಲ್ಲ ಅಂತ ಹೇಳ್ತಾವ್ರೆ. ಮೀಟಿಂಗ್ ಇಲ್ಲಿ ಮಾಡಿದ್ದಾರೆ, ಸೈನ್ ಬಂದು ಗೆಸ್ಟ್ ಹೌಸ್ ಮಾಡ್ಕೊಂಡಿದ್ದಾರೆ. ಇನ್ನು ಬಿಡ್ಬೇಕಾ?
ಸಾಕು.
ಸಾಕು.
ನೋಡಪ್ಪ, ನಿಜವಾದ ಬಡವರು ಕಿಮ್ಮತ್ ಕಟ್ಟಿಲ್ಲ ಅಂದ್ರೆ ನಾವೇ ಕಿಮ್ಮತ್ ಅವ್ರ ಬರೋರು ನಾವೇ ಕಟ್ಟಿ ಕಡು ಬಡವರು ಯಾರು ಕಟ್ಟಕ್ಕೆ ಆಗಲ್ಲ ಅಂತ ಕೂಡ ಅವ್ರಿಗೆ ನಾವು
Thank you.
ನೋಡಪ್ಪ,
ಪ್ರಾದೇಶಿಕ ಅಧ್ಯಕ್ಷರು ಬಂದ್ಬಿಟ್ಟು ಪಿಲಿಕುಲ ಪ್ರಾಧಿಕಾರ ಅಂತ ಇದೆ ಎಲ್ಲಿ ಮಂಗಳೂರಲ್ಲಿ. ಇಡೀ ಇಂಡಿಯಾದಲ್ಲೇ ಫಸ್ಟ್ ಟೈಮು ಕಿಂಗ್ ಕೋಬ್ರಾ ಮರಿ ಮಾಡಿ ಹಾವು ತಂದು ಮೊಟ್ಟೆ ಇಡಿಸಿ ಮರಿ ಮಾಡಿ ಬೇರೆ ಬಿಡ್ತಕ್ಕಂಥ ಪ್ರದೇಶ ಭಯ ಆಗುತ್ತೆ ಹೋಗ್ಲಿಕ್ಕೆ. ಹುಲಿಗಳು ಚಿರತೆಗಳು ಎಲ್ಲ ಇದೆ ಪಿಲಿಕುಲದಲ್ಲಿ. ಅಂತ ಪ್ರಾಧಿಕಾರನ ಡೆವಲಪ್ ಮಾಡಲಿಕ್ಕೆ ಹದಿನಾಲ್ಕು ಜನ ಶಾಸಕರನ್ನ ಕಾಂಗ್ರೆಸ್ನಲ್ಲಿ ಹಾಕಿದ್ದಾರೆ. ಮನೆ ಸೀತಾರಾಮರು ಅಧ್ಯಕ್ಷ ಇದ್ದಾರೆ, ಮನೆ ಮಾನ್ಯ ಸಚಿವರು, ಮಾಜಿ ಸಚಿವರು. ಅದರಲ್ಲಿ ಕಾಂಗ್ರೆಸ್ ಶಾಸಕರು ನನ್ನ ಕೋರಿ ಕೋರಿ ಹಾಕಿದ್ದಾರೆ, ಯಾಕಂದ್ರೆ ಇವ್ರಿಗೆಲ್ಲ ಗೊತ್ತಿದೆ ಅನ್ನೋದು ಹಾಕೊಂಡು ಹೋಗಿದ್ದಾರೆ. ಹಂಗಂದ್ಬಿಟ್ಟು ನಾನು ಸಪೋರ್ಟ್ ಮಾಡ್ದಿಲ್ಲ.
ಈಗ ಬಡವ್ರ ಸೇವೆ ಮಾಡ್ಲಿ ಅಂತ ನಮ್ಮ
ಅಲ್ಲ,
This not good.
committee ಮಾಡಿದ್ದಾರೆ.
Congress J D S ಅಂತ ನೀವು ಮಾತಾಡ್ತಿದ್ದೀರಲ್ಲ.
ನೋಡಿ, ಒಂದು ಸತ್ಯಾಂಶ ಹೇಳ್ತೀನಿ ನಿಮಗೆ, ವಾಸ್ತವಾಂಶ ಹೇಳ್ತೀನಿ. ಯಾವ ಸರ್ಕಾರ ಇದೆ ಆ ಸರ್ಕಾರದಲ್ಲಿ ಕಾರ್ಯಕರ್ತರಿಗೆ ಬಗರುಕಮ್ ಇದು ಮಾಡೋದು. ಎಮ್ ಎಲ್ ಹೇಳಿದವ್ರು ಮಾಡಲ್ಲ. ಎಮ್ ಎಲ್ ಎ ಅಧ್ಯಕ್ಷ ಇರ್ತಾರೆ, ತಹಸೀಲ್ದಾರ್ ಕಾರ್ಯದರ್ಶಿ ಇರ್ತಾರೆ. ಅವ್ರ ಮೆಂಬರ್ಸು ಕಾಂಗ್ರೆಸ್ ಮೆಂಬರ್ಸು ಇಲ್ಲ ಜೆ ಡಿ ಎಸ್ ಇದ್ರೆ J D S members, B J P B J P members ಮಾಡ್ತಾರೆ. ಎಲ್ಲರ ಮನಸ್ಸಲ್ಲಿ ಒಟ್ಟುಗೂಡಿ ಸರ್ವತೋಮುಖ ಅಭಿವೃದ್ಧಿ ಒಳ್ಳೆ ಕೆಲಸ ಮಾಡಂಗಿದ್ರೆ ಮಾತ್ರ ಈ- ಈ ಸ್ಥಾನಕ್ಕೆ ಅರ್ಹರು ನಾವು.
ಓಕೆ.
ಒಳಗೊಂದು ಹೊರಗೊಂದು ಇಟ್ಕೊಂಡ್ರೆ ಅರ್ಹರಲ್ಲ ನಾವು.
ಇಲ್ಲ, ನಮ್ ಕಮಿಟಿ ಚೆನ್ನಾಗಿ ಹೋಗ್ತಾ ಇದೆ. ದಯವಿಟ್ಟು ನೀವು ಮಾಧ್ಯಮದವರು ನಮ್ ತಂದಿಟ್ಬೇಡಿ, ಇಟ್ಬಿಡ್ಬೇಡಿ ಜೆ ಡಿ ಎಸ್ ಕಾಂಗ್ರೆಸ್ ಅಂತ
ಅಂದ್ರೆ ಒಳ್ಳೆ ಫಲಿತಾಂಶ ನಿರೀಕ್ಷೆ ಮಾಡ್ಬೋದು.
ಅಲ್ಲ, ನಮ್ಗೆ ಒಂದು ಸೇವೆ ಮಾಡ್ಲಿ ಅಂತ.
ಹೇಳಿ.